ರಾಜ್ಯಸಭೆ ಕಲಾಪ ಆರಂಭವಾಗುತ್ತಿದ್ದಂತೆ ಸಚಿವರುಗಳು ತಮ್ಮ ಸಚಿವಾಲಯಕ್ಕೆ ಸಂಬಂಧಿಸಿದ ಕಾಗದ ಪತ್ರಗಳನ್ನು ಮಂಡಿಸಿದರು. ಬಳಿಕ ಸಭಾಪತಿ ಜಗದೀಪ್ ಧನ್ಕರ್ ಮಧ್ಯಾಹ್ನ ಎರಡು ಗಂಟೆಯ ನಂತರ ಎರಡು ದಿನ ಬಜೆಟ್ ಮೇಲಿನ ಚರ್ಚೆಗೆ ಅವಕಾಶ ನೀಡುವುದಾಗಿ ಹೇಳುವ ಮೂಲಕ ಮಹತ್ವದ ವಿಷಯಗಳ ಕುರಿತ ಚರ್ಚೆಗೆ ಅವಕಾಶ ನೀಡಿದರು.
Doctor L.
ಮಹಾರಾಷ್ಟ್ರದ ಅಜಿತ್ Madhav Rao ಗೋಪ್ಚಾದೆ, ದೇಶದೊಳಗೆ ಅಕ್ರಮವಾಗಿ ನುಸುಳುತ್ತಿರುವ ಬಾಂಗ್ಲಾದೇಶದ ಪ್ರಜೆಗಳು ಕಾನೂನು ನಿಯಮ ಉಲ್ಲಂಘಿಸಿ ಆಧಾರ್ ಕಾರ್ಡ್ ಪಡೆಯುತ್ತಿದ್ದಾರೆ.
Murugan
ದೇಶದ ನಾಗರಿಕರ ಸುರಕ್ಷತೆಗಾಗಿ ನಕಲಿ ಆಧಾರ್ ಕಾರ್ಡ್ ತಡೆಗೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದರು.
at two P M after lunch recess.
Citizen registration system portal के माध्यम से आधार कार्ड की सिस्टम अगर लिंक करेंगे तो नकली आधार कार्ड के दुरुपयोग को रोकने से महत्वपूर्ण मदद मिलेगी। अवैध गतिविधियों से ये जुड़ा हुआ नकली आधार कार्ड का उपयोग विभिन्न प्रकार की धोखाधड़ी और अपराधों में किया जाता है। मैं इस सुरक्षा के लिए या आधार प्रणाली की विश्वसनीयता बढ़ाने के लिए, नागरिकों की सुरक्षा का एक महत्वपूर्ण उपाय बढ़ाने के लिए मैं दृढ़ता से यह सुझाव देना चाहता हूं कि सरकार इस दिशा में ठोस कदम उठाए और आधार कार्ड प्रणाली को अधिक प्रभावी और सुरक्षित।
ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಸರ್ಕಾರದ ವಿವಿಧ ಯೋಜನೆಗಳನ್ನು ನಾಗರಿಕರಿಗೆ ತಲುಪಿಸಲು ಕೂಡಲೇ ರಾಷ್ಟ್ರೀಯ ಜನಗಣತಿ ಆರಂಭಿಸಬೇಕು ಎಂದು ತಿಳಿಸಿದರು.
All deserving individuals receive the benefits guaranteed to them under the N F S A. Food security is not a privilege, it is a fundamental right. Thank you.
ನಂತರ ಪ್ರಶ್ನೋತ್ತರ ಅವಧಿಯಲ್ಲಿ ಕೇಂದ್ರ ಜಲಶಕ್ತಿ ಸಚಿವ ಸಿಆರ್ ಪಾಟೀಲ್ ಸ್ವಚ್ಛತಾ ಅಭಿಯಾನದಡಿ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿಯವರೆಗೂ ಶೇಕಡಾ ಮೂವತ್ತೆಂಟರಷ್ಟು ಶೌಚಾಲಯ ನಿರ್ಮಾಣ ಮಾಡಲಾಗಿದ್ದು, ಕಳೆದ ಐದು ವರ್ಷಗಳಲ್ಲಿ ಶೇಕಡಾ ನೂರರಷ್ಟು ಪ್ರಗತಿ ಸಾಧಿಸಲಾಗಿದೆ ಎಂದು ಹೇಳಿದರು.